ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ VKSharmapurohit. ವರ್ಷದಲ್ಲಿ ಎರಡು ಆಯನಗಳು ಬರುತ್ತೆ. ಪ್ರಮುಖವಾಗಿ ಉತ್ತರಾಯಣ ಪುಣ್ಯಕಾಲ ಮತ್ತು ದಕ್ಷಿಣಾಯನ ಪುಣ್ಯಕಾಲ ಅಂತ ಕರೆಯುತ್ತಾರೆ. ಮಕರ ಸೂರ್ಯನು ಮಕರ ರಾಶಿಗೆ ಪ್ರವೇಶ ಮಾಡಿದಾಗ ಅದಕ್ಕೆ ಮಕರ ಸಂಕ್ರಮಣ ಅಥವಾ ಮಕರ ಸಂಕ್ರಾಂತಿ ಅಂತ ಕರೀತಾರೆ. ಅದೇ ರೀತಿಯಾಗಿ ಸೂರ್ಯನು ಕರ್ಕಾಟಕ ರಾಶಿಗೆ, ಕಟಕ ರಾಶಿಗೆ ಪ್ರವೇಶ ಮಾಡಿದಾಗ ಅದಕ್ಕೆ ದಕ್ಷಿಣಾಯನ ಪುಣ್ಯಕಾಲ ಅಂತ ಕರೀತಾರೆ. ಈ ದಕ್ಷಿಣಾಯನ ಪುಣ್ಯಕಾಲದ ವಿಶೇಷತೆ ಏನು ಅಂತಂದರೆ, ದಕ್ಷಿಣಾಯನ ಪುಣ್ಯಕಾಲದ ದಿವಸ ಅಂದರೆ ಕಟಕ ಸಂಕ್ರಾಂತಿ ಆಗಿರಬಹುದು, ಕರ್ಕಾಟಕ ಸಂಕ್ರಮಣ ಅಂತ ಕರಿತೀವಿ. ಈ ದಿನ ನಾವು ವಿಶೇಷವಾದಂತಹ ವಿಷ್ಣುವಿಗೆ ಸಂಬಂಧಿಸಿದಂಥ ಪೂಜೆಯನ್ನು ಮಾಡಿದರೆ ಉತ್ತಮ ಫಲ ಲಭಿಸಲಿದೆ ವೀಕ್ಷಕರೇ.